ಪಹಲ್ಗಾಮ್ ದಾಳಿಯ ಉಗ್ರರು ಏನಾದ್ರು? ಕೇಂದ್ರ ಸರ್ಕಾರಕ್ಕೆ congress ಖಡಕ್ ಪ್ರಶ್ನೆ. ಪಹಲ್ಗಾಮ್ ದಾಳಿಯ ಉಗ್ರರು ಏನಾದ್ರು? ಅವರನ್ನ ಕೊಲ್ಲಲಾಗಿದೆಯಾ, ಇಲ್ಲ ಅವರು ಇನ್ನೂ ತಲೆಮರೆಸಿಕೊಂಡಿದ್ದಾರಾ? ಈ ಪ್ರಶ್ನೆ ಮಿಲಿಯನ್ ಡಾಲರ್ ಪ್ರಶ್ನೆಯಾಗಿ ಉಳಿದಿದೆ. ಇದೇ ಪ್ರಶ್ನೆಯನ್ನ ಕೇಂದ್ರ ಸರ್ಕಾರದ ಮುಂದಿಟ್ಟು congress ಖಡಕ್ ಕ್ಲಾಸ್ ತಗೊಂಡಿದೆ. ಹಾಗಾದ್ರೆ ಕೇಂದ್ರ ಸರ್ಕಾರದ ಜಾಣ ನಡೆಯೇನು? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಏಪ್ರಿಲ್ ಇಪ್ಪತ್ತೆರಡರಂದು ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಇಪ್ಪತ್ತಾರು ಭಾರತೀಯರನ್ನ ಉಗ್ರರು ಕೊಂದಿದ್ರು. ಆನಂತರ ಉಗ್ರರ ರೇಖಾಚಿತ್ರಗಳನ್ನ ಬಿಡುಗಡೆ ಮಾಡಲಾಗಿತ್ತು. ಆದ್ರೆ ಉಗ್ರರು ಅಲ್ಲಿಂದ ಹೇಗೆ ಎಲ್ಲಿಗೆ ಎಸ್ಕೇಪ್ ಆದ್ರು ಅನ್ನೋ ಸುಳಿವನ್ನ ಕೇಂದ್ರ ಸರ್ಕಾರ ಬಿಟ್ಟುಕೊಟ್ಟಿಲ್ಲ. ಬಿಟ್ಟುಕೊಡೋದ್ ಬೇಡ. ಪಹಲ್ಗಾಮ್ ಉಗ್ರ ದಾಳಿ ನಡೆದು ಇಪ್ಪತ್ತು ದಿನ ಕಳೆದ್ರೂ ಆ ಘಟನೆಗೆ ಕಾರಣವಾದ ಉಗ್ರರನ್ನ ಬಂಧಿಸಲಾಗಿದೆಯಾ ಇಲ್ಲ ಹತ್ಯೆ ಮಾಡಲಾಗಿದೆಯಾ ಅನ್ನೋ ಪ್ರಶ್ನೆಗೆ ಉತ್ತರ ಸಿಗ್ತಿಲ್ಲ. ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಚರ್ಚೆ ಆಗ್ತಿದೆ. ಇದೇ ವೇಳೆ Operation Sindoor ಯಶಸ್ವಿಯಾಗಿದೆ ಅಂತೇಳಿ bjp ಹೇಗೆ ಪರಿಗಣಿಸುತ್ತಿದೆ? ಉಗ್ರ ದಾಳಿಯಿಂದ ಇಪ್ಪತ್ತಾರು ಮಂದಿ ಸಾವಿಗೆ ಕಾರಣವಾದ ಭದ್ರತಾ ವೈಫಲ್ಯಕ್ಕೆ ಯಾರು ಹೊಣೆ ಅಂತೇಳಿ ಸರ್ಕಾರ ಉತ್ತರಿಸಬೇಕು ಅಂತೇಳಿ congress ಒತ್ತಾಯಿಸಿದೆ. ಇನ್ನ ದಿಲ್ಲಿಯಲ್ಲಿ ಪ್ರೆಸ್ ಮೀಟ್ ಮಾಡಿ ಮಾತನಾಡಿರೋ congress ನ ಪ್ರಧಾನ ಕಾರ್ಯದರ್ಶಿ ಭೂಪೇಶ್ ಬಘೇಲ್, ಉಭಯ ದೇಶಗಳ ನಡುವಿನ ಕದನ ವಿರಾಮವನ್ನ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಘೋಷಿಸಿದ್ರು. ಇದರಿಂದ ಸರ್ಕಾರದ ರಾಜತಾಂತ್ರಿಕ ದೇಶದ ನಾಯಕತ್ವ ವೈಫಲ್ಯವಾಗಿದೆ. ಈ ವಿಚಾರದಲ್ಲಿ ಮೂರನೇ ವ್ಯಕ್ತಿಗೆ ಮಧ್ಯಸ್ಥಿಕೆ ಮಾಡಲು ಅವಕಾಶ ನೀಡುವಂತೆ ದೇಶದ ವಿದೇಶಾಂಗ ನೀತಿಯಲ್ಲಿ ಬದಲಾವಣೆ ಮಾಡಲಾಗಿದೆಯಾ ಅಂತ ಪ್ರಶ್ನಿಸಿದ್ದಾರೆ. ಏಪ್ರಿಲ್ ಇಪ್ಪತ್ತೆರಡರಂದು ಸಂಭವಿಸಿದ ಪಹಲ್ಗಾಮ್ ದಾಳಿಯನ್ನ bjp ಯು ಸಾಮಾಜಿಕ ಜಾಲತಾಣದಲ್ಲಿ ರಾಜಕೀಯಕರಣಗೊಳಿಸಿದ್ದು ಜನರ ಭಾವನೆಗಳೊಂದಿಗೆ ಸರ್ಕಾರ ಆಟವಾಡ್ತಿದೆ. ಈಗಿನ ಕಾರ್ಯಾಚರಣೆಯನ್ನ ಪರಿಗಣಿಸಿ ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರವನ್ನ ಭಾರತವು ವಶಕ್ಕೆ ಪಡೆಯುವ ಉತ್ತಮ ಅವಕಾಶವಿದೆ ಅಂತ ಪರಿಗಣಿಸಿದ್ರು ಅದು ಈಡೇರಿಲ್ಲ ಅಂತೇಳಿ ಭೂಪೇಶ್ ಬಘೇಲ್ ಹೇಳಿದ್ದಾರೆ. ಇನ್ನ ಎರಡು ಸಾವಿರದ ಹತ್ತೊಂಬತ್ತರಲ್ಲೂ ಪುಲ್ವಾಮಾ ಉಗ್ರ ದಾಳಿಯಲ್ಲೂ ನಲವತ್ತು ಯೋಧರು ಹುತಾತ್ಮರಾಗಿದ್ರು. ಆಗ್ಲೂ ಅಷ್ಟೇ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿರೋ ಉಗ್ರರ ಅಡಗುದಾಣಗಳ ಮೇಲೆ ಏರ್ ಸ್ಟ್ರೈಕ್ ನಡೆಸಲಾಗಿತ್ತು. ಆನಂತರ ಪುಲ್ವಾಮಾದಲ್ಲಿ ಸೇನೆ ಮೇಲೆ ದಾಳಿ ನಡೆಸಿದ್ದ ಉಗ್ರರು ಯಾರು, ಅವರನ್ನ ನಿಜವಾಗ್ಲೂ ಕೊಂದು ಭಾರತ ಪ್ರತೀಕಾರ ತೀರಿಸಿಕೊಳ್ತಾ ಅನ್ನೋ ಪ್ರಶ್ನೆಗೆ ಆನ್ಸರೇ ಸಿಕ್ಕಿರ್ಲಿಲ್ಲ. ಈಗ್ಲೂ ಅಷ್ಟೇ ಪಹಲ್ಗಾಮ್ ಉಗ್ರ ದಾಳಿಯ ರಕ್ತ ಪಿಪಾಸುಗಳು ಎಲ್ಲಿದ್ದಾರೆ, ಅವರನ್ನ ಅದೇಗೆ ಕೊಲ್ಲಲಾಯಿತು ಅನ್ನೋ ಡೀಟೇಲ್ಸ್ ಇಲ್ಲ. ಬದಲಿಗೆ Operation Sindoor ದ ಮೂಲಕ ಪ್ರತೀಕಾರ ತೀರಿಸಿಕೊಂಡಿದ್ದೀವಿ ಅಂತ ಹೇಳಲಾಗ್ತಿದೆ. ಒಂದೊಮ್ಮೆ ಪಹಲ್ಗಾಮ್ ಉಗ್ರ ದಾಳಿಯಲ್ಲಿ ಭಾಗಿಯಾದ ಉಗ್ರರಲ್ಲಿ ಒಬ್ಬ ಬದುಕುಳಿದಿದ್ರು ನಮ್ಮ ಪ್ರತೀಕಾರ ಸಕ್ಸಸ್ ಆಗಿದೆ ಅಂತ ಹೇಳೋದಕ್ ಬರಲ್ಲ. ಹೀಗೆ ಪುಲ್ವಾಮಾ ಮತ್ತು ಪಹಲ್ಗಾಮ್ ಉಗ್ರ ದಾಳಿಯಲ್ಲಿ ಭಾಗಿಯಾದ ಉಗ್ರರನ್ನ ಹತ್ಯೆ ಮಾಡಲಾಗಿದೆಯಾ ಅಥವಾ ಇಲ್ವಾ ಅನ್ನೋ ಸಾಕಷ್ಟು ಪ್ರಶ್ನೆಗಳು ಉತ್ತರ ಸಿಗದ ಪ್ರಶ್ನೆಗಳಾಗೇ ಇವೆ. ಜೊತೆಗೆ ಭಯೋತ್ಪಾದಕರ ದಾಳಿ ಹಾಗೂ Operation Sindoor ಕ್ಕೆ ಸಂಬಂಧಿಸಿದಂತೆ ಚರ್ಚೆ ನಡೆಸಲು ತಕ್ಷಣವೇ ವಿಶೇಷ ಅಧಿವೇಶನ ಕರೆಯಬೇಕು, ಪ್ರಧಾನಿ narendra modi ನೇತೃತ್ವದಲ್ಲಿ ಸರ್ವಪಕ್ಷಗಳ ಸಭೆ ನಡೆಸಬೇಕು ಅಂತೇಳಿ ಭೂಪೇಶ್ ಬಘೇಲ್ ಒತ್ತಾಯಿಸಿದ್ದಾರೆ. ಅಷ್ಟೇ ಅಲ್ಲ, ಪ್ರಧಾನಿ modi ಅವರು ಸರ್ವಪಕ್ಷ ಸಭೆಗೆ ಹಾಜರಾಗದಿದ್ರೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಆ ಸಭೆಯಲ್ಲಿ ಭಾಗವಹಿಸೋದಿಲ್ಲ ಅಂತೇಳಿ ಅವರು ಸ್ಪಷ್ಟಪಡಿಸಿದ್ದಾರೆ. ಹಾಗಾದ್ರೆ ಪಹಲ್ಗಾಮ್ ದಾಳಿಯ ಉಗ್ರರು ಏನಾದ್ರು? ಅವರನ್ನ ನಿಜವಾಗ್ಲೂ ಭಾರತೀಯ ಸೇನೆ ಹತ್ಯೆ ಮಾಡಿದ್ಯಾ, ಇಲ್ಲ ಅವರಿನ್ನೂ ಬದುಕುಳಿದಿದ್ದಾರಾ? ಈ ಪ್ರಶ್ನೆಗಳಿಗೆ ಭಾರತ ಸರ್ಕಾರದಿಂದ ಉತ್ತರ ಸಿಗೋದು ಯಾವಾಗ?
ಅದೇಕೆ ಸರ್ವಪಕ್ಷ ಸಭೆಗೆ modi ಹಾಜರಾಗುತ್ತಿಲ್ಲ? ಅದೇಕೆ ವಿಶೇಷ ಅಧಿವೇಶನ ಕರೆಯೋದಕ್ಕೆ modi ಸರ್ಕಾರ ಹಿಂದೇಟಾಗ್ತಿದೆ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.